ಎಲ್ಲರಿಗೂ ನಮಸ್ಕಾರ ನಾವು ಮುಳಬಾಗಲ ತಾಲೂಕು ನಾಲ್ಕು ಮೂಲೆಯಲ್ಲೂ ಕೂಡ ದೀರ್ಘ ಸುಮಂಗಲಿ ಭವ ಅನ್ನುವ ಕಾರ್ಯಕ್ರಮವನ್ನು ಮಾಡಲು ತೀರ್ಮಾನಿಸಿದ್ದೀವಿ ನಾವು ಕಾಂಗ್ರೆಸ್ ಪಕ್ಷದಿಂದ ನಮ್ಮ ನಾಯಕರಾದ ಕೊತ್ತೂರು ಅವರ ಸಲಹೆ ಮೇರೆಗೆ ಈಗ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ವಿ ಈಗ ಹೆಣ್ಣು ಮಕ್ಕಳಿಗೆ ನಾವು ಗೌರವ ಕೊಡುವುದು ತುಂಬ ಮುಖ್ಯ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ನಾವು ಸಿಂಪಲ್ ಆಗಿ ಮಾಡಬೇಕು ಅನ್ಕೊಂಡಿದ್ವು ನಮ್ಮ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹೆಣ್ಣು ಮಕ್ಕಳಿಗೆ ಬೆಳೆಸೋಕ್ಕೆ ಕೆಲವು ಸ್ಕೀಮ್ಗಳ ಈಗ ನಿಮ್ಗೆಲ್ಲ ಗೊತ್ತಿದೆ ಐದು ಗ್ಯಾರಂಟಿಗಳ ಸ್ಕೀಮ್ಗಳನ್ನು ಮಾಡ್ತಾ ಇದೆ ಈಗ ಜಿ ಡಿ ಪಿ ವ್ಯಾಲ್ಯೂ ಕೂಡ ಯಾವ ಥರ ಬೆಳೀತಾ ಇದೆ ಕರ್ನಾಟಕದ್ದು ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಷಯ ಈಗ ಯಾಕೆ ಜಿ ಡಿ ಪಿ ವ್ಯಾಲ್ಯೂ ಬೆಳೀತಾ ಇದೆ ಅಂದ್ರೆ ಈಗ ಮಹಿಳೆಯರಿಗೆ ಈಗ ದುಡ್ಡು ಬರ್ತಾ ಇದೆ ತಿಂಗಳು ತಿಂಗಳು ದುಡ್ಡು ಬರ್ತಾ ಇರೋದ್ರಿಂದ ಆ ಜೀವನಕ್ಕೆ ಆಮೇಲೆ ಅವ್ರಿಗೆ ಎಲ್ಲಾ ರೀತಿಯ ಸಹಕಾರ ಆಗ್ತಾ ಇದೆ ಒಂದು ದೇಶವನ್ನು ಕಟ್ಟಬೇಕಾದ್ರೆ ಫಸ್ಟ್ ಮಹಿಳೆಯರಿಗೆ ಬೆಂಬಲ ಕೊಡಬೇಕು ಆ ಮಹಿಳೆಯರಿಗೆ ಬೆಂಬಲ ಕೊಟ್ರೆ ಮಾತ್ರ ದೇಶ ಆಗುತ್ತೆ ಅದೇ ರೀತಿ ಅವರು ನಮ್ಮ ಕರ್ನಾಟಕದ ಸರ್ಕಾರ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ ನಾವು ಈ ಹೆಣ್ಣು ಮಕ್ಕಳಿಗೆ ನಾವು ಉತ್ತೇಜನ ಮಾಡಕ್ಕೆ ಆಮೇಲೆ ಅವ್ರಿಗೆ ಬೆಂಬಲ ಕೊಡಕ್ಕೆ ಮುಂದೆ ರಾಜಕೀಯ ಭವಿಷ್ಯವನ್ನು ಕಲ್ಪಿಸಕ್ಕೆ ಅವ್ರಿಗೆ ಪ್ರೋತ್ಸಾಹ ಮಾಡುವ ಉದ್ದೇಶದಿಂದ ನಾವು ಇವತ್ತು ಅಲ್ಲಿಲಿ ಸೇವೆ ಮಾಡೋಣ ಒಂದು ಅಲಿಲ ಸೇವೆ ಮಾಡೋಣ ಉದ್ದೇಶದಿಂದ ನಾವು ಈಗ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಇದು ಮುಂದಿನ ದಿನಗಳಲ್ಲಿ ವರ್ಷ ವರ್ಷನೂ ನಾವು ಅವ್ರ ಮನೆಗೆ ಹೋಗಿ ಅವ್ರ ಮಗನಾಗಿ ಅವ್ರ ತಮ್ಮನಾಗಿ ಒಂದು ಈ ಈ ನಮ್ಮ ಮುಳಬಾಗಲ್ ತ ಎಲ್ಲ ಮನೆಗಳಿಗೂನು ಒಂದು ಅಲ್ಲಿ ಸೇವೆ ಮಾಡಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ ಈ ಕಾರ್ಯಕ್ರಮ ತಾರೀಕು ಫಸ್ಟ್ ಕಾರ್ಯಕ್ರಮ ಬಂದು ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಎಂ ಜಿ ಮಾರ್ಕೆಟ್ ಕಪ್ಪಲ್ ಮಡಗು ಎಂ ಜಿ ಸಿಕ್ಸ್ ಕಪಲ್ ನಮ್ಮ ಮಾಲೀಕರು ಇಲ್ಲೇ ಇದ್ದಾರೆ ಗಂಗ್ರೇಜನ್ ಅವರು ಮಾಲೀಕರು ಇಲ್ಲೇ ಇದಾರೆ ಆ ಜಾಗ ನಮಗೆ ಉತ್ತಮದ ಜಾಗ ಅಂತ ಹೇಳ್ಬಿಟ್ಟು ಎಲ್ಲಾ ಮುಖಂಡರು ಸಲಹೆ ಕೊಟ್ಟಿದ್ದಾರೆ ಆ ಸಲಹೆ ಮೇರೆಗೆ ನಾವು ಒಂಬತ್ತು ಪಂಚಾಯತ್ ಮಾತ್ರ ಈಗ ಹಮ್ಮಿಕೊಂಡಿದೀವಿ ಒಂಬತ್ತು ಪಂಚಾಯತ್ ನ ಕಪಲ್ ಮಾಡಗು ಎಂ ಜಿ ಸಿಕ್ಸ್ ಅಲ್ಲಿ ಅನ್ಕೊಂಡಿದೀವಿ ಆಮೇಲೆ ತಾಯ್ಲೂರು ದುಗ್ಸಂದ್ರ ಇಟ್ಟುಕೊಂಡು ಕಟ್ಟಕಡೆ ಪ್ರೋಗ್ರಾಮ್ ಕಸಬಾ ಮತ್ತು ಟೌನ್ ಎರಡು ಸೇರಿಕೊಂಡು ಆಮೇಲೆ ಅಲ್ಲೇ ಎಂ ಜಿ ಸಿಕ್ಸ್ ಅಲ್ಲೇ ಮಾಡ್ಬೇಕಂತ ನಾವು ಉದ್ದೇಶ ಇಟ್ಕೊಂಡಿದೀವಿ ಈಗ ನಾವು ಈಗ ಒಂದು ಲಕ್ಷದ ಹದಿನೈದು ಸಾವಿರ ಮಹಿಳೆಯರು ನಮ್ಮಲ್ಲಿ ನಮ್ಮ ತಾಲೂಕಲ್ಲಿ ಒಂದು ಲಕ್ಷದ ಹದಿನೈದು ಸಾವಿರ ಮಹಿಳೆಯರಿದ್ದಾರೆ ಎಲ್ಲ ನಮ್ಮ ಅಕ್ಕ ತಂಗಿಯರು ತಾಯಿಯಂದ್ರು ಒಂದು ಲಕ್ಷದ ಹದಿನೈದು ಸಾವಿರ ಬಂದ್ರು ಬಂದ್ರು ನಾವು ಯಾವುದೇ ಇದಿಲ್ಲದೆ ನಾವು ಕೊಡೋಕೆ ನಾವು ತಯಾರಿದೀವಿ ಮತ್ತೆ ಅನುದಾನ ಅದ್ರ ಬಗ್ಗೆ ಈಗ ಅನುದಾನ ಅನುದಾನ ಕೊಡುವುದು ಬಿಡುವುದು ಅವ್ರಿಗೆ ಗೊತ್ತಿರುತ್ತೆ ನಮ್ಗೆ ಅದು ಗೊತ್ತಿಲ್ಲ ಆ ವಿಷಯನ ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೇದಾಗುತ್ತೆ ಸರ್ಕಾರ ನಿಮ್ದೇ ಇರೋದ್ರಿಂದ ಅಲ್ಲ ಅದ್ರ ವಿಷಯ ನಮ್ಗೆ ಗೊತ್ತಾಗಲ್ಲ ನಮ್ಗೆ ಏನ್ ಗೊತ್ತಾಗತ್ತೆ ಅದು ಅವ್ರನ್ನ ಕೇಳ್ಬೇಕು ಅವ್ರ ವಿಷಯ ಅವ್ರನ್ನೇ ಕೇಳಿದ್ರೆ ನಮ್ಗೆ ಒಳ್ಳೇದು